ಬರೀ ಸ್ವಾತಂತ್ರ್ಯ ದಿನಾಚರಣೆ ಇದ್ದಾಗ ಮಾತ್ರ ಈ ಮಾತನ್ನು ಹೇಳ್ಬಾರ್ದು. ಆ್ಯಕ್ಚುಲಿ ಅಂದ್ರೆ ಸ್ವಾತಂತ್ರ್ಯ ದಿನಾಚರಣೆ ಇದ್ದಾಗ ಸ್ವಾತಂತ್ರ್ಯ ಸಂಬಂಧಪಟ್ಟಂಥ ಸ್ಟೇಟಸ್ಗಳನ್ನು ನಾವು ಇಡ್ತೀವಿ. ಖಂಡಿತವಾಗ್ಲೂ ಅವರನ್ನು ಭೇದ ಮಾಡಲೇಬಾರ್ದು ಗೆಳೆಯರೆ. ಆ್ಯಕ್ಚುಲಿ ಆಗ ದೇಶ ಪ್ರೇಮ, ಭಾಷೆ ಪ್ರೇಮ ಅಂತಕ್ಕಂಥದ್ದು ನಾನು ಒಂದು ವರ್ಷ ಆತು ನಿಮಗೆ, ಒಂದು ವರ್ಷ ಅಲ್ಲ, ನನ್ನ ಲೈಫ್ ಲಾಂಗ್ ಹೇಳ್ತಾ ಇದ್ದೀನಿ. ಆದರೂ ಇವತ್ತು ಬರೀ ಒಂದು ಸ್ವಾತಂತ್ರ್ಯ ಸಿಕ್ಕಿದ ದಿನಾಚರಣೆ ಆಚರಿಸ್ಕೊಳ್ತೀವಿ ಅಂತಂದು ದೇಶಭಕ್ತಿ ಗೀತೆ, ನಾಡಗೀತೆ ಎಲ್ಲವನ್ನು ನಾನು ಸ್ಟೇಟಸ್ನಲ್ಲಿ ಇಡ್ತೀವಿ. ನಾನು ಅಂತಕ್ಕಂಥದ್ದಲ್ಲ, ಎಲ್ಲರೂ ಇಡ್ತಾರೆ. ಓಕೆ, ದಯವಿಟ್ಟು ನೀವು ಯಾರಿಗೂ ಟೀಕೆ ಮಾಡೋಕೆ ಹೋಗಬೇಡಿ. ಓಕೆ, ದೇಶಭಕ್ತಿ ಗೀತೆ ಅಂತಕ್ಕಂಥದ್ದು, ಸಾರಿ, ದೇಶಭಕ್ತಿ ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲೂ ಬೇಕು. ಅಟ್ಲೀಸ್ಟ್ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಆದರೂ ನಿಮಗಿದೆ ಅನ್ನೋದು ನನಗೆ ಭಾಳ ಸಂತೋಷವಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ದೇಶಭಕ್ತಿ ಅಂತಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆಗೆ ಮಾತ್ರ ಸೀಮಿತವಾಗಬೇಡಿ. ಒಂದು ವರ್ಷ 365 ದಿನಗಳು ದೇಶಕ್ಕಾಗಿ ಒಂದು ಮನಸ್ಸು ಇಡಲೇಬೇಕು ಗೆಳೆಯರೇ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಇರುವ 24 ತಾಸುಗಳಲ್ಲಿ ಅಟ್ಲೀಸ್ಟ್ ಒಂದು ನಿಮಿಷ ಆದರೂ ದೇಶ ಅಂತಕ್ಕಂಥದ್ದು ಯೋಚನೆ ಮಾಡಿ, ಅಷ್ಟೇ ಸಾಕು. ಅದೇ ದೊಡ್ಡ ಗೌರವ ನಿಮ್ಮದು. ನೀವು ಒಂದು ದೇಶಕ್ಕೆ ಅತಿ ದೊಡ್ಡ ಕೊಡುಗೆ ಆಗುತ್ತೀರಿ ನಿಜವಾಗ್ಲೂ. ಯಾಕಂದ್ರೆ ಆಗಸ್ಟ್ 15 1947 ಸ್ವಾತಂತ್ರ್ಯ ಸಿಕ್ಕಿದ್ದು ಎಲ್ಲರಿಗೂ, ಪ್ರತಿಯೊಬ್ಬ ಭಾರತೀಯರಿಗೂ ಗೊತ್ತಿರೋ ವಿಚಾರ. ಪ್ರತಿ ವರ್ಷ ನಾವು ಯಾವ ರೀತಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತೀವೋ ಅದು ಸಹ ಎಲ್ಲ ಐಡಿಯಾಲಜಿ ಎಲ್ಲ ಗೊತ್ತಿದೆ ಪ್ರತಿಯೊಬ್ಬರಿಗೆ. ಯಾರು ತಂದು ಕೊಟ್ಟರು, ಎಷ್ಟು ಜನ ಹೋರಾಟ ಮಾಡಿದರು, ಇದೆಲ್ಲ ಒಂದು ಇತಿಹಾಸ ಬುಕ್ ಓದಿದಾಗ ತಿಳಿಯುತ್ತದೆ. ಆದರೆ ನಿಜವಾಗಲೂ ದೇಶಭಕ್ತಿ ಅಂತಕ್ಕಂಥದ್ದು ನಾವಾಗೇ ಕೊಂಡ್ಕೊಳ್ಬೇಕು. ನಮ್ಮ ರಾಷ್ಟ್ರಗೀತೆ ಅಂತಕ್ಕಂಥದ್ದು ಯಾರಪ್ಪ, ನಮ್ಮ ರಾಷ್ಟ್ರ ಕವಿಯಾದ ಡಾಕ್ಟರ್ ರವೀಂದ್ರನಾಥ್ ಟ್ಯಾಗೂರ್ ಅವರು ಬರೆದಿರುವಂಥ ಗೀತೆ. ಅಂಥ ಗೀತೆಯನ್ನು ಕೇಳಿದಾಗ ನಾವು ಗೌರವ ಸಲ್ಲಿಸಬೇಕು ನಿಜವಾಗ್ಲೂ. ಅದು ಒಂದು ಅರ್ಥ, ಒಂದು ಅದು ಒಂದು ಯಾವುದಪ್ಪ ಬಂಗಾಳಿ ಭಾಷೆಯಲ್ಲಿ ಬರೆದಿರುವಂಥ ಗೀತೆ. ಅದರ ಅರ್ಥ ತಿಳ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ನಿಜವಾಗ್ಲೂ ದೇಶ ಅಂತಕ್ಕಂಥದ್ದು. ನಾನು ಒಂದು ದಿನ ಸ್ಟೇಟಸಲ್ಲಿ ಇಟ್ಟಿದ್ದೆ, ಬಂಗಾಳಿ ಭಾಷೆಯಲ್ಲಿರುವಂಥ ರಾಷ್ಟ್ರಗೀತೆ ಯಾಕೆ ಗೌರವ ಕೊಡಬೇಕು, ಅದ್ರ ಮಹತ್ವ ಏನು ಅಂತಕ್ಕಂಥದ್ದು ತಿಳಿಸಿಕೊಟ್ಟಿದ್ದೆ. ಆದರೂ ನನ್ನ ಸ್ಟೇಟಸ್ ಏನು ಮಾಡ್ತಾಯಿದ್ದಾರೆ ಅಂದರೆ ಎಲ್ಲ ಸ್ಕಿಪ್ ಮಾಡಿ ಒಗೀತಾ ಇದ್ದಾರೆ. ಇದಕ್ಕೆ ನಿಜವಾದ ಬೆಲೆ ಅಂತಕ್ಕಂಥದ್ದಿಲ್ಲ, ದೇಶ ಪ್ರೇಮ ಅಂತಕ್ಕಂಥದ್ದು ಇಲ್ಲೇ ಗೊತ್ತಾಗುತ್ತೆ ನಮ್ಮ ಭಾರತೀಯರಲ್ಲಿ ಎಷ್ಟಿದೆ ಅನ್ನೋದು. ಹಾಗಾಗಿ ಭಾಳ ದುಃಖ ಅಂತಕ್ಕಂಥದ್ದು ಇಲ್ಲೇ ಸೃಷ್ಟಿಯಾಗಿದೆ. ನಾನು ಅದನ್ನು ಯಾವುದೇ ಲೆಕ್ಕ ತಗೊಳಲ್ಲ. ಯಾಕಂದ್ರೆ ನನಗೆ ನಾನು ಒಬ್ಬ ಭಾರತೀಯನಾಗಿದ್ದೇನೆ. ನಾನು ನನ್ನ ಪ್ರಯತ್ನ ಎಷ್ಟಿದೆ ಅಷ್ಟು ನಾನು ಪ್ರಯತ್ನ ಪಡ್ತಾನೆ ಇದ್ದೀನಿ. ಇಲ್ಲಿ ಜಾತಿ, ಮತ, ಪಂಥ, ಭೇದ ಮತ್ತು ನಿರ್ದಿಷ್ಟ ವರ್ಗ ಅಂತಕ್ಕಂಥದ್ದು ನಾನು ಯಾವುದೇ ರೀತಿ ರೂಢಿಸ್ಕೊಂಡಿಲ್ಲ. ನಿಜವಾದ ಭಾರತೀಯ ಅಂತಕ್ಕಂಥದ್ದು ನನ್ನ ಹೃದಯ ಆಳದಲ್ಲಿ ಕಣ ಕಣದಲ್ಲೇ ಒಳಗೆ ಮುಳುಗಿದೆ. ಹಾಗಾಗಿ ನಾನು ದೇಶಕ್ಕಾಗಿ ದುಡಿಯುತ್ತೇನೆ, ದೇಶಕ್ಕಾಗಿ ಶ್ರಮಿಸುತ್ತೇನೆ. ಗೊತ್ತನು ಇದೆಲ್ಲ ನಾನು ಸ್ಟೇಟಸಲ್ಲಿ ಹೇಳಿ ನಿಮಗೆ ಒಂದು ಮನಸ್ಸು ಚೇಂಜ್ ಮಾಡೋಂಥ ಕೆಲಸ ಏನಿಲ್ಲ ಗೆಳೆಯರೆ. ನಿಜವಾದ ನನ್ನ ನಿಜ ರೂಪತೆ ಏನಿದೆ ಅನ್ನೋದು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಬ್ಬ ಭಾರತೀಯನು ಆಗಸ್ಟ್ 15 ಆಯಿತು, ಆಗಸ್ಟ್ ಹಿಂದಿನ ದಿನ ಆಯಿತು, ಅಲ್ಲ ಸಾರಿ, ಆಗಸ್ಟ್ 15 ದಿನ ಹಿಂದಿನ ದಿನ ಆಯಿತು, ನೀವು ಸ್ಟೇಟಸಲ್ಲಿ ಇಡ್ರಿ. ಭಾರತ ದೇಶದ ಸ್ವಾತಂತ್ರ್ಯವನ್ನು ಅದೊಂದು ಮನೋಭಾವನೆ ಪ್ರತಿಯೊಬ್ಬರಲ್ಲಿ ಮೂಡಿಸಲಿ. ಒಂದು ಅಟ್ಲೀಸ್ಟ್ ನೀವು ಆಗಸ್ಟ್ 15 ಚಿಕ್ಕ ಮಕ್ಕಳಿಗೆ ಚಾಕ್ಲೇಟ್ ಆದರೂ ಹಂಚಿ ಗೆಳೆಯರೆ, ಅದೊಂದು ಪ್ರೀತಿಯ ಸಂಕೇತವಾಗಿರುತ್ತದೆ. ನಮ್ಮ ಹಿರಿಯರು ಆಗಸ್ಟ್ 15ಕ್ಕೆ ಚಾಕ್ಲೇಟ್ ಕೊಟ್ಟಿದ್ದಾರೆ ಅನ್ನೋದು ಆಗಸ್ಟ್ ಪ್ರತಿ ವರ್ಷ ನೆನಪಿಸ್ಕೊಳ್ತಾರೆ. ಚಿಕ್ಕ ಮಗು ನೆನಪಿದ್ರೆ ಅವರಲ್ಲಿ ದೇಶ ಪ್ರೇಮ ಅಂತಕ್ಕಂಥದ್ದು ಬರ್ತದೆ. ಅಟ್ಲೀಸ್ಟ್ ಇದೊಂದು ಪ್ರಯತ್ನ ಮಾಡೋಣ. ಧನ್ಯವಾದಗಳು.